ಸ್ನೇಹಿತರೆ, ಭಾರತದ ದಿಗ್ಗಜ ಸ್ಪಿನ್ನರ್ ಆರ್ ಅಶ್ವಿನ್ ಕ್ರಿಕೆಟ್ಗೆ ವಿದಾಯ ಘೋಷಣೆ ಮಾಡಿರುವ ಸುದ್ದಿ ನಿಮಗೆಲ್ಲ ಗೊತ್ತೇ ಇದೆ. ಆಸ್ಟ್ರೇಲಿಯಾ ಸರಣಿಯಲ್ಲಿ ಇನ್ನೆರಡು ಪಂದ್ಯಗಳು ಬಾಕಿ ಇರುವಂತೆಯೇ ಅಶ್ವಿನ್ ತಮ್ಮ ಅಂತಾರಾಷ್ಟ್ರೀಯ ಕರಿಯರ್ಗೆ ಗುಡ್ ಬೈ ಹೇಳಿದ್ರು. ಆದರೆ ಅಶ್ವಿನ್ ವಿದಾಯ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಸರಣಿಯ ಮಧ್ಯದಲ್ಲೇ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಅಶ್ವಿನ್ ಗುಡ್ ಬೈ ಹೇಳಿದ್ಯಾಕೆ? ಸ್ವಇಚ್ಛೆಯಿಂದ ನಿವೃತ್ತಿ ನಿರ್ಧಾರ ಕೈಗೊಂಡ್ರ ಅಥವಾ ಇದರ ಹಿಂದೆ ಬೇರೇನಾದರೂ ಕಾರಣ ಇದೆಯಾ ಅನ್ನುವ ಪ್ರಶ್ನೆ ಮೂಡಿದೆ. ಮತ್ತೊಂದೆಡೆ ಟೀಂ ಇಂಡಿಯಾದಲ್ಲಿ ಬಿರುಕು ಉಂಟಾಗಿದೆ ಅನ್ನುವ ಸುದ್ದಿ ಹರಡಿದೆ. ರಾಹುಲ್ ದ್ರಾವಿಡ್ ಕೋಚ್ ಆಗಿದ್ದಾಗ ಟೀಂ ಇಂಡಿಯಾ ಜೇನುಗೂಡಾಗಿತ್ತು. ಆದ್ರೀಗ ತಂಡ ಒಡೆದ ಮನೆಯಾಗಿದೆ. ಕೋಚ್ ಗಂಭೀರ್ ವರ್ಕಿಂಗ್ ಸ್ಟೈಲ್ ತಂಡಕ್ಕೆ ಸೆಟ್ ಆಗ್ತಿಲ್ಲ. ಹಿರಿಯ ಆಟಗಾರರ ಅನುಭವಕ್ಕೆ ಗಂಭೀರ್ ಮನ್ನಣೆ ನೀಡ್ತಿಲ್ಲ. ಅಲ್ಲದೆ ಪ್ಲೇಯಿಂಗ್ 11 ಆಯ್ಕೆಯಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಾರೆ. ಇದೆಲ್ಲ ರೋಹಿತ್ ಅಸಮಾಧಾನಕ್ಕೆ ಕಾರಣವಾಗಿದೆ ಎನ್ನಲಾಗಿದೆ. ಪಿಂಕ್ ಬಾಲ್ ಟೆಸ್ಟ್ನಲ್ಲಿ ಹರ್ಷಿತ್ ರಾಣಾರನ್ನ ಆಡಿಸೋದು ರೋಹಿತ್ಗೆ ಬಿಲ್ಕುಲ್ ಇಷ್ಟವಿರಲಿಲ್ಲ. ಆಕಾಶ್ ದೀಪ್ರನ್ನ ಆಡಿಸಬೇಕು ಅಂತ ಹಿಟ್ಮ್ಯಾನ್ ಫಿಕ್ಸ್ ಆಗಿದ್ರು. ಆದರೆ ಗಂಭೀರ್ ಜಿದ್ದಿಗೆ ಬಿದ್ದು ರಾಣಾರನ್ನ ಕಣಕ್ಕಿಳಿಸಿದ್ರು. ಇದು ತಂಡಕ್ಕೆ ದೊಡ್ಡ ಸೆಟ್ ಬ್ಯಾಕ್ ಆಯಿತು. ದಮ್ಮಿಲ್ಲದ ರಾಣಾ ಬೌಲಿಂಗ್ನಲ್ಲಿ ಆಸೀಸ್ ಬ್ಯಾಟರ್ಸ್ ಅಬ್ಬರಿಸಿದ್ರು. ಅದರಲ್ಲೂ ಟ್ರಾವಿಸ್ ಹೆಡ್ ಧೂಳೆಬ್ಬಿಸಿದ್ರು. ಅಡಿಲೇಡ್ ಅಂಗಳದಲ್ಲಿ ನಡೆದ ಪಂದ್ಯದಲ್ಲಿ ಹರ್ಷಿತ್ ಬದಲು ಆಕಾಶ್ ದೀಪ್ ಆಡಿದ್ದಿದ್ರೆ ಪಂದ್ಯದ ಕಥೆಯೇ ಬೇರೆ ಇರುವ ಸಾಧ್ಯತೆ ಇತ್ತು. ಬಾರ್ಡರ್ ಗವಸ್ಕರ್ ಸರಣಿಯ 4ನೇ ಟೆಸ್ಟ್ಗೆ ಮೆಲ್ಬೋರ್ನ್ ಹಾಗೂ 5ನೇ ಟೆಸ್ಟ್ಗೆ ಸಿಡ್ನಿ ಸಾಕ್ಷಿಯಾಗಲಿದೆ. ಈ ಎರಡು ಸ್ಟೇಡಿಯಂ ಪಿಚ್ಗಳು ತಕ್ಕ ಮಟ್ಟಿಗೆ ಸ್ಪಿನ್ನರ್ಸ್ಗಳಿಗೆ ನೆರವಾಗಲಿದೆ. ಇದೇ ಕಾರಣಕ್ಕೆ ರೋಹಿತ್ ಮೊದಲ ಟೆಸ್ಟ್ ವೇಳೆಯೇ ವಿದಾಯ ಘೋಷಣೆ ಮಾಡೋದಕ್ಕೆ ರೆಡಿಯಾಗಿದ್ದ ಅಶ್ವಿನ್ ಅವರ ಮನವೊಲಿಸಿದ್ರು. ಆದರೆ ಗಂಭೀರ್ ನಡವಳಿಕೆಗೆ ಬೇಸತ್ತ ಕ್ಯಾರಂ ಬಾಲ್ ಸ್ಪೆಷಲಿಸ್ಟ್ ಟೀಂ ಇಂಡಿಯಾಗೆ ಗುಡ್ ಬೈ ಹೇಳಿದ್ರು. ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲೇ ಗಂಭೀರ್ ಮತ್ತು ರೋಹಿತ್ ನಡುವೆ ವೈಮನಸ್ಸು ಉಂಟಾಗಿತ್ತು. ಬೆಂಗಳೂರು ಟೆಸ್ಟ್ನಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ರೋಹಿತ್ ನಿರ್ಧಾರದ ಹಿಂದೆ ಗಂಭೀರ್ರದ್ದೇ ಪ್ರಮುಖ ಪಾತ್ರವಿತ್ತು. ಅಲ್ಲದೆ ಪುಣೆ ಮತ್ತು ಮುಂಬೈನಲ್ಲಿ ರ್ಯಾಂಕ್ ಟರ್ನರ್ ಪಿಚ್ ಸಿದ್ಧಪಡಿಸಿದ್ದು, ಕೆಎಲ್ ರಾಹುಲ್ ರನ್ನ ಬೆಂಚಿಗೆ ಸೀಮಿತ ಮಾಡಿದ್ದು ಸೇರಿದಂತೆ ಹಲವು ನಿರ್ಧಾರಗಳಲ್ಲಿ ರೋಹಿತ್ ಮತ್ತು ಗಂಭೀರ್ ನಡುವೆ ಕ್ಲಾಶ್ ಆಗಿತ್ತು. ಇದರಿಂದಾಗಿಯೇ ಸರಣಿಯಲ್ಲಿ ರೋಹಿತ್ ಪಡೆ ಮಕಾಡೆ ಮಲಗಬೇಕಾಯಿತು ಅನ್ನುವ ಮಾತುಗಳು ಕೇಳಿಬಂದಿದ್ವು. ಅದೇನೇ ಇರಲಿ, ಇನ್ನಾದರೂ ಬಿಸಿಸಿಐ ಬಿಗ್ ಬಾಸ್ಗಳು ತಂಡದಲ್ಲಿ ಆಗ್ತಾ ಇರುವ ಬೆಳವಣಿಗೆಗಳನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕು. ಇಲ್ಲ ಅಂದ್ರೆ ಟೀಂ ಇಂಡಿಯಾ ಮನೆಯೊಂದು ಮೂರು ಬಾಗಿಲು ಆದಂತೆ ಆಗುತ್ತೆ. ಇನ್ನು ಈ ವರ್ಷ ವಿದಾಯದ ವರ್ಷ ಅಂದ್ರೂ ತಪ್ಪಾಗೋದಿಲ್ಲ. T20 ವಿಶ್ವಕಪ್ ಗೆಲುವಿನೊಂದಿಗೆ ವಿರಾಟ್ ಕೊಹ್ಲಿ T20 ಕ್ರಿಕೆಟ್ಗೆ ನಿವೃತ್ತಿ ಘೋಷಣೆ ಮಾಡಿದ್ರು. ಮ್ಯಾನ್ ಆಫ್ the match ಪ್ರಶಸ್ತಿ ಸ್ವೀಕರಿಸಿದ ಬಳಿಕ ಇದೇ ನನ್ನ ಕೊನೆಯ T20 ವಿಶ್ವಕಪ್, ಇನ್ನು ಟೀಂ ಇಂಡಿಯಾ ಪರ T20 cricket ಆಡಲ್ಲ, ಯುವ ಆಟಗಾರರಿಗೆ ಅವಕಾಶ ಮಾಡಿಕೊಡಲು ಈ ನಿರ್ಣಯ ತೆಗೆದುಕೊಂಡಿರೋದಾಗಿ ಹೇಳಿದ್ರು. ಟೀಂ ಇಂಡಿಯಾ ಕ್ಯಾಪ್ಟನ್ ರೋಹಿತ್ ಶರ್ಮಾ ಸಹ T20 ವಿಶ್ವಕಪ್ ಮುಗಿಯುತ್ತಿದ್ದಂತೆ T20 ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಸದ್ಯ ಏಕದಿನ ಮತ್ತು ಟೆಸ್ಟ್ ಮಾತ್ರ ಆಡ್ತಿರುವ ಹಿಟ್ಮ್ಯಾನ್ 2025ರ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯ ನಂತರ ಎಲ್ಲಾ ಮಾದರಿಯ ಕ್ರಿಕೆಟ್ಗೆ ವಿದಾಯ ಹೇಳುವ ಸಾಧ್ಯತೆ ಇದೆ. ಕೊಹ್ಲಿ ಮತ್ತು ರೋಹಿತ್ ನಿವೃತ್ತಿ ಬೆನ್ನಲ್ಲೇ ಆಲ್ರೌಂಡರ್ ರವೀಂದ್ರ ಜಡೇಜಾ ಕೂಡ ಅದೇ ಹಾದಿ ಹಿಡಿದ್ರು. ಇನ್ನು ರನ್ ಮಷೀನ್ ವಿರಾಟ್ ಕೊಹ್ಲಿಯ ಅಂಡರ್-19 ಟೀಮೇಟ್ ಆಗಿದ್ದಂಥ ಸೌರವ್ ತಿವಾರಿ ಕೂಡ ವಿದಾಯ ಘೋಷಣೆ ಮಾಡಿದ್ರು. ಭಾರತದ ಪರ 3 ಏಕದಿನ ಪಂದ್ಯಗಳನ್ನಾಡಿದ್ದ ಸೌರಭ್ ಇದೇ ವರ್ಷ ಫೆಬ್ರವರಿಯಲ್ಲಿ ಎಲ್ಲಾ ಮಾದರಿಯ ಕ್ರಿಕೆಟ್ಗೆ ನಿವೃತ್ತಿ ಹೇಳಿದ್ರು. ಇನ್ನು Varun Aaron rocket speed bowling ಮತ್ತು ಬೆಂಕಿ ಚೆಂಡಿನಂತ ಎಸೆತಗಳಿಂದ ಕ್ರಿಕೆಟ್ ಜಗತ್ತಿನಲ್ಲಿ ಸೆನ್ಸೇಷನ್ ಹುಟ್ಟು ಹಾಕಿದ್ದ ವೇಗಿ. ಆದರೆ ಇಂಜುರಿಯಿಂದಾಗಿ ವರುಣ್ ಕ್ರಿಕೆಟ್ ಕರಿಯರ್ ಬೇಗ ಕೊನೆಯಾಯಿತು. ಭಾರತದ ಪರ 9 ಏಕದಿನ ಮತ್ತು 9 ಟೆಸ್ಟ್ ಪಂದ್ಯಗಳನ್ನಾಡಿದ್ದ ವರುಣ್ ಫೆಬ್ರವರಿಯಲ್ಲಿ ರಿಟೈರ್ಡ್ ಆದ್ರು. Wicket keeper batter Dinesh Karthik ಕೂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. 2004ರಲ್ಲಿ ಭಾರತದ ಪರ ಪದಾರ್ಪಣೆ ಮಾಡಿದ್ದ ಡಿಕೆ 2024ರಲ್ಲಿ ಇಂಟರ್ನ್ಯಾಷನಲ್ ಕರಿಯರ್ಗೆ ಕೊನೆಗೊಳಿಸಿದ್ರು. ಅಲ್ಲದೆ ಐಪಿಎಲ್ನಿಂದಲೂ ದೂರ ಉಳಿಯುವ ನಿರ್ಧಾರ ಕೈಗೊಂಡರು. ಅದೇನೇ ಇರಲಿ, ಟೀಂ ಇಂಡಿಯಾದಲ್ಲಿ ಆಗುತ್ತಿರುವ ಈ ಬದಲಾವಣೆಗಳ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.